ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಅಣ್ಣಾ, ಅಲ್ನೋಡು ಅತ್ಗೆ ಬರ್ತಿದಾರೆ. ಪಕ್ಕದಲ್ಲಿ ಬೈಕ್ ಮೇಲೆ ಕುಳಿತಿದ್ದ ಪೃಥ್ವಿಯನ್ನು ಕರೆದು ತೋರಿಸಿದ ದಾಮು. ಬೆಳಗ್ಗೆ ಎದ್ದ ಕೂಡಲೇ ತಯಾರಾಗಿ ತಿಂಡಿ ತಿಂದು ಹಿಂದಿನ ದಿನ ದಾಮುಗೆ ಹೇಳಿದಂತೆ ಕಟ್ಟೆಯ ಬಳಿ ಬಂದಿದ್ದ ಪೃಥ್ವಿ ಸಾಕ್ಷಿಯನ್ನೇ ಕಾಣಲು. ಅವಳ ಮನೆಯ ದಾರಿಯಲ್ಲೇ ಆ ಕಟ್ಟೆ ಇದ್ದದ್ದು. ಅವಳು ಎಲ್ಲಿಗೆ ಹೋಗಬೇಕೆಂದರೂ ಆ ಕಟ್ಟೆಯ ಮುಂದೆಯೇ ಹಾದು ಹೋಗಬೇಕಿತ್ತು. ಹಾಗಾಗಿ ಪೃಥ್ವಿ ಕಟ್ಟೆಯ ಬಳಿ ಬಂದು ಕಾದು ಕುಳಿತಿದ್ದ ಸಾಕ್ಷಿ ಬರುವಳೆಂದು. ಅವನೆಣಿಕೆಯಂತೆ ಗಂಟೆಯ ನಂತರ ಸಾಕ್ಷಿ ಆ ರಸ್ತೆಯಲ್ಲಿ ಹಾದು ಬಂದಳು. ಅದನ್ನು ಮೊದಲು ನೋಡಿದ ದಾಮು ಹೇಳಿದಾಗ ತಕ್ಷಣ ಬೈಕಿನಿಂದ ಇಳಿದು ನಿಂತ ಅವಳತ್ತ ನೋಡುತ್ತ. ಚಂದದ ಚೂಡಿದಾರ್ ತೊಟ್ಟು ಎಲ್ಲಿಗೋ ಹೊರಟಿದ್ದ ಸಾಕ್ಷಿ ದೂರದಿಂದಲೇ ಅಲ್ಲಿ ನಿಂತಿದ್ದ ಪೃಥ್ವಿಯನ್ನು ನೋಡಿದ್ದಳು. ಅವನನ್ನು ನೋಡುತ್ತಲೇ ಮುಖ ಬಿಗಿದುಕೊಂಡವಳು ಅವನ ಮುಂದೆ ಬಂದಾಗ ಅವನನ್ನು ನೋಡಿಯೂ ನೋಡದಂತೆ ನಡೆದು ಬಿಟ್ಟಳು. ಅವಮಾನ ಆದಂತಾಯಿತು ಪೃಥ್ವಿಗೆ. ಅವಳು ಹೋದದ್ದನ್ನೇ ನೋಡಿದವನಿಗೆ ಆಶ್ಚರ್ಯವೇ ಅವಳ ನಡೆ. ತಾನು ನಿಂತಿದ್ದನ್ನು ನೋಡಿ ಅವಳಾಗಿಯೇ ಬಂದು ಮಾತನಾಡಿಸುವಳೆಂಬ ಊಹೆಯಲ್ಲಿದ್ದವನಿಗೆ ಯಾರೋ ಕಪಾಳಕ್ಕೆ ಬಾರಿಸಿದಂತಾಗಿತ್ತು. ದಾಮು, ಅವಳು ನನ್ನನ್ನ ನೋಡಿ ಮಾತಾಡಿಸ್ತಾಳೆ ಅನ್ಕೊಂಡಿದ್ದೆ. ಆದ್ರೆ ಇವಳು ನನ್ನನ್ನ ನೋಡಿದ್ರೂ ನೋಡದೇ ಇರೋ ಹಾಗೆ ಹೋಗ್ತಿದ್ದಾಳಲ್ಲ ಯಾಕೆ? ಕೇಳಿದ ಪೃಥ್ವಿಯ ಧ್ವನಿಯಲ್ಲಿ ಸಣ್ಣ ನಡುಕ. ಅದೇ ಗೊತ್ತಾಗ್ತಿಲ್ಲ ಅಣ್ಣ ನನಗೂ ಎಂದ ದಾಮು ಕೂಡ ಸಾಕ್ಷಿ ಹೋದತ್ತ ನೋಡುತ್ತ ನಿಂತಿದ್ದ. ಕೇಳು ಹೋಗು ಅವಳನ್ನ, ನಾನು ಅವಳಿಗೋಸ್ಕರ ನಿಂತಿದ್ದೀನಿ ಇಲ್ಲಿ ಅಂತ ಹೇಳು ಎಂದವನಿಗೆ ಸಾಕ್ಷಿ ತನ್ನನ್ನು ಬಿಟ್ಟು ಹೋಗಳೆಂಬ ನಂಬಿಕೆ ಈಗಲೂ. ಹಾ ಅಣ್ಣ ಎಂದ ದಾಮು ಓಡಿದ ಸಾಕ್ಷಿಯ ಮುಂದೆ. ಅತ್ಗೆ ಅತ್ಗೆ ಕೂಗಿದವ ಅವಳ ಮುಂದೆ ಬಂದು ನಿಂತ. ಏಯ್, ಯಾರೋ ನಿನ್ನ ಅತ್ಗೆ, ಇನ್ನೊಂದ್ಸಾರಿ ಅತ್ಗೆ ಅಂತ ಕರೆದ್ರೆ ಕಪಾಳಕ್ಕೆ ಬಾರಿಸ್ತೀನಿ ಎಂದ ಸಾಕ್ಷಿ ಜೋರು ಮಾಡಿದಳು ದಾಮುಗೆ. ಅಲ್ಲಿ ಅಣ್ಣ ನಿಮಗೋಸ್ಕರ ಕಾಯ್ತಿದ್ದಾರೆ, ನೀವು ಬಂದು ಮಾತಾಡಿಸ್ತೀರಾ ಅಂತ. ಯಾರು ನಿಮ್ಮ ಅಣ್ಣ? ನನಗೆ ಯಾರ ಜೊತೆನೂ ಮಾತು ಬೇಕಾಗಿಲ್ಲ. ನಾನು ಯಾರನ್ನೂ ಮಾತಾಡಿಸೋದಿಲ್ಲ. ಇನ್ನೊಂದ್ಸರಿ ಹೀಗೆ ರಸ್ತೆಯಲ್ಲಿ ಅಡ್ಡ ಬಂದರೆ ಸರಿ ಇರೋದಿಲ್ಲ ನೋಡು. ಬೆರಳು ತೋರಿಸುತ್ತ ರೇಗಿದವಳು ನಡೆದು ಬಿಟ್ಟಳು ಮುಂದೆ. ಏನಂದ್ಲು ದಾಮು? ಕೇಳಿದ ಪೃಥ್ವಿ ಅವ ನಿಂತಲ್ಲಿ ಓಡಿ ಬಂದು. ಅಣ್ಣ, ನೀನು ಯಾರು ಅಂತಾನೆ ಗೊತ್ತಿಲ್ವಂತೆ ಅವರಿಗೆ, ನಿನ್ನ ಜೊತೆ ಮಾತು ಬೇಕಾಗಿಲ್ವಂತೆ ಅವರಿಗೆ, ಮಾತಾಡ್ಸೋದಿಲ್ವಂತೆ ಅವರು ನಿನ್ನನ್ನು ಎಂದ ದಾಮುವಿನ ಮಾತು ಕೇಳಿ ಪೃಥ್ವಿ ನಡುಗಿ ಹೋದ. ಅವಳನ್ನು ಬಿಟ್ಟು ತಾನು ಬದುಕುವುದೇ ಇಲ್ಲ ಎಂದುಕೊಂಡಿದ್ದನವ. ಹಾಗೆಲ್ಲ ಅಂದ್ಲಾ? ಇಲ್ಲ, ಅವಳು ನನ್ನನ್ನು ಬಿಟ್ಟಿರೋದಿಲ್ಲ ದಾಮು, ಅವಳಿಗೆ ಕೋಪ ನನ್ನ ಮೇಲೆ, ನಾನೇ ಮಾತಾಡಿಸಿ ಬರ್ತೀನಿ ಇರು. ಗೌಡರಿಗೆ ಕೊಟ್ಟ ಮಾತು ಮರೆತು ಮುಂದೆ ಹೆಜ್ಜೆ ಇಟ್ಟವನ ಕೈ ಹಿಡಿದ ದಾಮು, ಬೇಡ ಅಣ್ಣ, ಗೌಡ್ರಿಗೆ ಗೊತ್ತಾದರೆ ಅನಾಹುತ ಆಗುತ್ತೆ ಎಂದು ತಡೆದ. ಏನೂ ಆಗೋದಿಲ್ಲ, ಸುಮ್ಮನಿರು ಎಂದು ಅವನ ಕೈ ಬಿಡಿಸಿಕೊಂಡವನೇ ಓಡಿದ ಸಾಕ್ಷಿಯ ಹಿಂದೆ. ಸಾಕ್ಷಿ, ಸಾಕ್ಷಿ, ನನ್ನ ಜೊತೆ ಮಾತಾಡೋದಿಲ್ವಂತೆ ನೀನು, ಹೌದಾ? ಏದುಸಿರು ಬಿಡುತ್ತ ಕೇಳಿದ. ಅವನತ್ತ ನೋಡದೆ ಮುಖ ತಿರುಗಿಸಿದ ಸಾಕ್ಷಿ ಅವ ಗೊತ್ತಿಲ್ಲದವರಂತೆ ನಿಂತಳು.
ಸಾಕ್ಷಿ, ಮಾತಾಡು ಸಾಕ್ಷಿ, ಪ್ಲೀಸ್. ನೋಡು, ಅಪ್ಪನಿಗೆ ಕೊಟ್ಟ ಮಾತನ್ನ ಮರೆತು ಬಂದಿದ್ದೀನಿ ನಾನು ನಿನ್ನ ಜೊತೆ ಎಂದವ ಬೇಡುವುದನ್ನು ಬಿಡಲಿಲ್ಲ ಅವಳ ಮುಂದೆ. ಆದರೆ ಇಂತಹ ಸಂದರ್ಭಕ್ಕಾಗಿಯೇ ಕಾದು ಕುಳಿತಿದ್ದ ಭದ್ರಯ್ಯ ಅಲ್ಲಿಗೆ ಬಂದವನೇ ಪೃಥ್ವಿಯ ಕೈ ಹಿಡಿದು ಇತ್ತ ಎಳೆದು, ನನ್ನ ಮಗಳನ್ನ ಮಾತಾಡ್ಸೋದಕ್ಕೆ ಎಷ್ಟು ಧೈರ್ಯ ನಿನಗೆ? ಹೋಗೋ ಇಲ್ಲಿಂದ. ನಿಮ್ಮ ಅಪ್ಪ ನೋಡಿದ್ರೆ ನನ್ನ ಮಗ ಹಾಗೆ ಹೀಗೆ ಅಂತಾನೆ. ನೀನು ನನ್ನ ಮಗಳ ಹಿಂದೆ ಸುತ್ತಿ ನಿಮ್ಮ ಅಪ್ಪನ ಮುಂದೆ ಸುಮ್ಮನೆ ನಿಂತ್ಕೊಂಡು ಒಳ್ಳೆಯವನಾಗ್ತೀಯ, ಅವಳು ಊರವ್ರ ಮುಂದೆ ಕೆಟ್ಟವಳಾಗಬೇಕಾ? ಚೀರಿದ ಊರಿಗೆ ಕೇಳುವಂತೆ. ಅವನ ಧ್ವನಿಗೆ ರಸ್ತೆಯಲ್ಲಿ ಓಡಾಡುತ್ತಿದ್ದ ಜನ ಸೇರಿಯೇ ಬಿಟ್ಟರು ಅವರ ಮುಂದೆ. ಅವರಲ್ಲೊಬ್ಬ ತಕ್ಷಣ ಫೋನ್ ಹಿಡಿದು ಗೌಡರಿಗೆ ಕರೆ ಹಾಯಿಸಿದ. ದಾಮು ಓಡಿ ಪೃಥ್ವಿಯತ್ತ ಬಂದ. ಊರಿನವರತ್ತ ನೋಡಿದ ಭದ್ರಯ್ಯ, ನೋಡಿ ಸ್ವಾಮಿ, ನಿನ್ನ ಮಗಳನ್ನ ಹೇಗೆ ಬೆಳೆಸಿದೀಯಾ ಅಂತ ಕೇಳಿದ್ನಲ್ಲ ಆ ಗೌಡ ಮೊನ್ನೆ, ಇವತ್ತು ನೀವೇ ನೋಡಿ ಅವನು ಮಗನ ಹೇಗೆ ಬೆಳೆಸಿದಾನೆ ಅಂತ. ನನಗೆ ದೊಡ್ಡದಾಗಿ ಹೇಳ್ದ, ಮದುವೆ ಆಗಿರೋ ನನ್ನ ಮಗನ ಸುದ್ದಿಗೆ ನಿನ್ನ ಮಗಳು ಯಾಕೆ ಬರ್ತಾಳೆ ಅಂತ. ಈಗ ನೋಡಿ, ಮದುವೆ ಆಗಿದ್ರು ನನ್ನ ಮಗಳು ತನ್ನ ಪಾಡಿಗೆ ತಾನು ನಡ್ಕೊಂಡು ಹೋಗ್ತಿದ್ರು ಅವಳಿಗೆ ಅಡ್ಡ ಹಾಕಿ ಮಾತಾಡ್ತಿದ್ದಾನಲ್ಲ, ಇವನಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಎಂದ ಭದ್ರಯ್ಯ ಪೃಥ್ವಿ ಮಾಡಿದ ತಪ್ಪಿಗೆ ಗೌಡರ ಮರ್ಯಾದೆ ತೆಗೆಯುತ್ತಿದ್ದ. ಅವನಿಗೆ ಬೇಕಾದದ್ದು ಅದೇ ಆಗಿತ್ತು. ಅವನ ಮಾತು ಕೇಳಿ ಪೃಥ್ವಿ ಸಾಕ್ಷಿಯನ್ನೇ ನೋಡುತ್ತ ನಿಂತಿದ್ದ. ಅವನಿಗೆ ಅವಳ ಮಾತು ಬೇಕಿತ್ತು. ಆದರೆ ಅವಳು ಇವನತ್ತ ಕಣ್ಣೆತ್ತಿಯೂ ನೋಡಲಿಲ್ಲ. ಅಣ್ಣ ಬಾ ಅಣ್ಣ, ಹೋಗೋಣ ಇಲ್ಲಿಂದ ಕರೆದ ದಾಮು ಅವನ ಕೈ ಹಿಡಿದು. ಅವ ಕದಲಲಿಲ್ಲ ಅಲ್ಲಿಂದ. ಇವನು ನನ್ನ ಮಗಳ ತಲೆ ಕೆಡಿಸಿದ್ದ ಇಷ್ಟು ದಿನ. ಬಂಗಾರದ ಗಿಣಿ ಥರ ಸಾಕಿರೋ ಮಗಳನ್ನ ಇವನ ಕೈಗೆ ಕೊಡೋದಕ್ಕೆ ನನಗೇನು ಹುಚ್ಚ? ನನ್ನ ಮಗಳು ಮಗು ಥರ ಸ್ವಾಮಿ. ಇಷ್ಟು ದಿನ ಇವನು ಬಣ್ಣದ ಮಾತಿಗೆಲ್ಲ ಕರಗ್ತಿದ್ಲು. ಆದರೆ ಅವಳಿಗೆ ಬುದ್ಧಿ ಹೇಳಿ ಅವಳನ್ನು ತಿದ್ದಿದ್ದೀನಿ ನಾನು. ಇವನೇನೋ ಇವರಪ್ಪ ಹೇಳಿದ ಹುಡುಗಿನ ಮದುವೆ ಆಗಿಬಿಟ್ಟ. ನನ್ನ ಮಗಳಿಗೆ ಮದುವೆ ಆಗೋದು ಬೇಡವಾ? ಆಗಿದ್ದನ್ನೆಲ್ಲ ಮರೆತು ನಿನ್ನ ಜೀವನ ನೀನು ನೋಡ್ಕೊ ಮಗಳೇ ಅಂತ ಹೇಳಿದ್ದೀನಿ ಅವಳಿಗೆ. ಅವಳು ಸರಿ ಅಪ್ಪ ಅಂದಿದ್ದಾಳೆ. ಆದರೆ ಇವನು ಹೀಗೆ ಅವಳ ಹಿಂದೆ ಮುಂದೆ ಓಡಾಡ್ತಿದ್ರೆ ಜನ ಏನು ಅನ್ಕೋತಾರೆ? ನಾಳೆ ದಿನ ಯಾರು ಮದುವೆ ಆಗ್ತಾರೆ ಅವಳನ್ನ? ನೀವೇ ನ್ಯಾಯ ಹೇಳಿ ಈಗ ಎಂದವ ಪೃಥ್ವಿಯ ತಪ್ಪನ್ನೇ ಹೇಳುತ್ತಾ ತನ್ನ ಬೇಳೆ ಬೇಯಿಸಿದ. ಊರ ಜನ ನಿಂತಲ್ಲಿಯೇ ಗುಸುಗುಸು ಶುರು ಮಾಡಿದರು. ಗೌಡರು ಬರಬೇಕೆಂದು ಕಾಯುತ್ತಾ ನಿಂತರು. ಅಣ್ಣ ಬಾ ಅಣ್ಣ ಹೋಗೋಣ ಕರೆದ ದಾಮು ಮತ್ತೆ ಅವನ ಕೈ ಹಿಡಿದು ಎಳೆದು. ಏಯ್ ನಿಂತ್ಕೊಳ್ಳೋ ಇಲ್ಲಿ, ಆ ಗೌಡ ಬಂದು ತೀರ್ಮಾನ ಮಾಡೋವರೆಗೂ ಇವನು ಎಲ್ಲಿಗೂ ಹೋಗೋದಿಲ್ಲ ಎಂದ ಭದ್ರಯ್ಯ ಪೃಥ್ವಿಯನ್ನು ಅಲ್ಲಿಯೇ ನಿಲ್ಲುವಂತೆ ಮಾಡಿದ. ಗೌಡರು ಊರವರ ಮುಂದೆ ಅವನ ಮುಂದೆ ಬಂದು ನಿಂತು ಚೀರಾಡಿದ್ದರಲ್ಲ, ಅದರ ದ್ವೇಷ ಅವನಿಗೆ. ಸಾಕ್ಷಿಯನ್ನೇ ನೋಡುತ್ತಾ ನಿಂತಿದ್ದ ಪೃಥ್ವಿ ಅವಳ ಮಾತಿಗಾಗಿ ಕಾದಿದ್ದ. ತಾನು ಮಾಡಿದ ತಪ್ಪಿನ ಅರಿವಿಲ್ಲ ಅವನಿಗೆ ಈಗಲೂ. ಅದೇನು ಹುಚ್ಚು ಹಿಡಿಸಿಕೊಂಡಿದ್ದನೋ ಅವಳದ್ದು. ತಂದೆಗೆ ಕೊಟ್ಟ ಮಾತನ್ನು ಮರೆತು ಅವಳೊಂದಿಗೆ ಮಾತನಾಡಲು ಬಂದು ಸಿಕ್ಕಿಬಿದ್ದಿದ್ದ. 5 ನಿಮಿಷವಷ್ಟೇ ಕಾದಿದ್ದು ಎಲ್ಲರೂ. ಗೌಡರ ಕಾರು ಅಲ್ಲಿಗೆ ಬರುತ್ತಿದ್ದಂತೆ ಊರವರ ಧ್ವನಿ ಜೋರಾಯಿತು. ಅವರು ಕೆಳಗಿಳಿದು ಮುಂದೆ ಬಂದಾಗ ಅವರಿಗೆ ಜಾಗ ಬಿಟ್ಟು ಸರಿದು ನಿಂತರು ಜನ.
ತಲೆ ಎತ್ತಿ ಸಾಕ್ಷಿಯನ್ನೇ ನೋಡುತ್ತ ನಿಂತಿದ್ದ ಮಗನನ್ನು ಕಂಡು ರೋಷ ಉಕ್ಕಿತು ಗೌಡರಿಗೆ. ತಮ್ಮ ಮಾತನ್ನು ಅವ ಮೀರುವುದಿಲ್ಲ ಎಂದು ನಂಬಿದ್ದವರಿಗೆ ಮಣ್ಣು ತಿನ್ನಿಸಿದ್ದ ಪೃಥ್ವಿ. ಆದರೆ ಅವರ ನಂಬಿಕೆ ಕಳೆದುಕೊಂಡಿದ್ದರ ಭಯದ ಎಳೆಯೂ ಇಲ್ಲ ಅವನ ಮುಖದಲ್ಲಿ. ಬಾರಯ್ಯ ಬಾ, ನನ್ನ ಮಗ ಏನೇ ಮಾಡಿದ್ರೂ ನೋಡ್ಕೋತೀನಿ ಅಂದಿದ್ದೆ, ನೋಡು ಈಗ ನಿನ್ನ ಮಗ ಏನು ಮಾಡಿದಾನೆ ಅಂತ. ಸುಮ್ನೆ ಹೋಗ್ತಿದ್ದ ನನ್ನ ಮಗಳಿಗೆ ಅಡ್ಡ ಹಾಕಿ ನಿಲ್ಲಿಸಿ ಮಾತಾಡ್ತಿದಾನೆ. ಇದಕ್ಕೇನಂತೀಯ? ಮೊನ್ನೆ ನನ್ನ ಮಗಳಿಗೆ ಬುದ್ಧಿ ಇಲ್ವಾ ಅಂತ ಕೇಳಿದೆ. ಮದುವೆ ಆದರೂ ನನ್ನ ಮಗಳ ಹಿಂದೆ ಸುತ್ತಿ ಮಾತಾಡೋಕೆ ಬರ್ತಾನಲ್ಲ ನಿನ್ನ ಮಗನಿಗೆ ಬುದ್ಧಿ ಇಲ್ವಾ, ಸಂಸ್ಕಾರ ಇಲ್ವಾ? ಅದನ್ನೇನು ಹೇಳಿಕೊಟ್ಟಿಲ್ವಾ ನೀನು ಮಕ್ಕಳಿಗೆ? ಗೌಡರನ್ನು ನೋಡುತ್ತ ಎಂದ ಭದ್ರಯ್ಯ ಮೊನ್ನೆ ಗೌಡರು ತನಗಾಡಿದ್ದ ಮಾತುಗಳನ್ನೇ ಈಗ ತಿರುಗಿಸಿ ಎಂದ. ಅವಮಾನವಾದ ಗೌಡರು ತಲೆ ತಗ್ಗಿಸಿ ನಿಂತರು. ನೋಡ್ರಪ್ಪ, ಸಾಕ್ಷಿ ನೀವೇ ಇದ್ದೀರ. ಮೊನ್ನೆ ಮಗ ನನ್ನ ಮಾತು ತಪ್ಪಿದ್ರೆ ಸಂಬಂಧನೇ ಇಲ್ಲ ಅಂತ ಊರವ್ರ ಮುಂದೆ ಮಾತು ಕೊಟ್ನಲ್ಲ, ಈಗ ಮಾತಿಗೆ ತಕ್ಕಂತೆ ನಡ್ಕೋತಾನ ನಿಮ್ಮ ಗೌಡ? ಕೇಳಿದ ಸುತ್ತಲೂ ನಿಂತಿದ್ದ ಊರ ಜನರನ್ನು ನೋಡುತ್ತ ಎಂದ ಭದ್ರಯ್ಯ. ಗೌಡರ ಮೌನ ಅವನ ಅಸ್ತ್ರವಾಗಿ ಬಿಟ್ಟಿತು. ಗೌಡ್ರೆ, ಭದ್ರಯ್ಯ, ಇದು ನಿಮ್ಮ ನಿಮ್ಮ ಮನೆ ಜಗಳ, ಇದನ್ನ ಮನೆಯಲ್ಲಿ ಕೂತ್ಕೊಂಡು ಬಗೆಹರಿಸ್ಕೊಳ್ಳಿ, ಇಲ್ವಾ ನಿಮ್ಮ ನಿಮ್ಮ ಪಾಡಿಗೆ ಸುಮ್ಮನಿದ್ದುಬಿಡಿ ಎಂದ ಊರಿನ ಹಿರಿಯರಲ್ಲೊಬ್ಬ. ಈ ಮಾತನ್ನ ಮೊನ್ನೆ ಈ ಗೌಡ ನನ್ನ ಮನೆ ಮುಂದೆ ನಿಂತು ಚೀರಾಡುವಾಗ ಹೇಳಬೇಕಿತ್ತು ನೀವೆಲ್ಲ? ಕೋಪದಿಂದ ಎಂದವನಿಗೆ ಗೌಡರ ಪರವಾಗಿ ನಿಲ್ಲುವ ಊರವರ ಮೇಲೆಯೂ ಕೋಪವೇ. ನೋಡು ಗೌಡ, ನಾನು ನನ್ನ ಮಗಳ ಮದುವೆನ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿನ್ನ ಮಗನಿಂದ ಏನಾದರೂ ತೊಂದರೆ ಆದರೆ ನಾನು ಸುಮ್ಮನಿರೋದಿಲ್ಲ ಎಚ್ಚರಿಸಿದ ಭದ್ರಯ್ಯ ರೋಷದಿಂದ. ಇಷ್ಟು ಹೊತ್ತು ಬಾಯಿ ಬಿಡದ ಪೃಥ್ವಿ ಸಾಕ್ಷಿಯ ಮದುವೆ ಎಂದಾಕ್ಷಣ, ಸಾಕ್ಷಿ, ನೀನು ಮದುವೆಗೆ ಒಪ್ಕೊಂಡಿದೀಯಾ ಎಂದು ಕೇಳಿದ ತಕ್ಷಣ ಅವಳ ಮುಂದೆ ಎರಡು ಹೆಜ್ಜೆ ಇಟ್ಟು. ಅವನ ಮಾತಿಗೆ ಅವನ ಮುಂದೆ ಬಂದ ಗೌಡರು ಅವನ ಕೆನ್ನೆಗೆ ಬಾರಿಸಿಯೇ ಬಿಟ್ಟರು ಎಲ್ಲರ ಮುಂದೆ. ಅಪ್ಪ, ನನಗೆ ಸಾಕ್ಷಿ ಬೇಕು ಅಪ್ಪ ಎಂದ ಪೃಥ್ವಿಗೆ ಅವರು ಕೆನ್ನೆಗೆ ಹೊಡೆದಿದ್ದರ ಅರಿವೂ ಇಲ್ಲ. ನಡೆಯೋ ಮನೆಗೆ ಎಂದರು ಅವನ ಭುಜ ಹಿಡಿದು ದೂಡಿ. ಅವರ ಮಾತಿಗೂ ಬೆಲೆ ಕೊಡದವ ಸಾಕ್ಷಿಯ ಮುಂದೆ ನಡೆದು ನಿಂತು, ಸಾಕ್ಷಿ, ನೀನು ಮದುವೆಗೆ ಒಪ್ಪಿದೀಯಾ ಸಾಕ್ಷಿ? ಹೇಳು ಸಾಕ್ಷಿ, ನನ್ನನ್ನು ಬಿಟ್ಟಿರ್ತೀಯ ನೀನು? ಯಾಕೆ ಮಾತಾಡ್ತಿಲ್ಲ ನೀನು? ಆತಂಕದಲ್ಲೇ ಕೇಳಿದ ಅವ. ಯಾಕೆ ಮಾತಾಡಬೇಕು ನಾನು? ಮೊನ್ನೆ ನಿಮ್ಮ ಅಪ್ಪ ಹೀಗೆ ರೋಡಲ್ಲಿ ನಿಂತು ಜಗಳ ಮಾಡುವಾಗ ನೀನು ಮಾತಾಡಿದೀಯಾ? ಒಂದು ಮಾತಾದರೂ ನನ್ನ ಪರವಾಗಿ ಮಾತಾಡಿದೀಯಾ? ನನಗೋಸ್ಕರ ನೀನು ಮನೆ ಬಿಟ್ಟು ಬರ್ತೀಯಾ ಅಂದ್ಕೊಂಡಿದ್ದೆ ನಾನು. ಆದರೆ ನೀನು ಅಪ್ಪನ ಮಾತು ಕೇಳುವಾಗ ನಾನು ಕೇಳಬಾರ್ದಾ? ನೀನು ಮದುವೆ ಆಗಿದೆಯಾ ಅಂದಮೇಲೆ ನಾನು ಮದುವೆ ಆಗಬಾರ್ದಾ ಪೃಥ್ವಿ? ನಿನ್ನ ಜೀವನ ಚೆನ್ನಾಗಿರಬೇಕು, ನನ್ನ ಜೀವನ ಚೆನ್ನಾಗಿರಬಾರ್ದಾ? ನಿಮ್ಮ ತಂದೆ ನಿನ್ನ ಬಗ್ಗೆ ಯೋಚನೆ ಮಾಡಿದ್ದಾರೆ ಅಂದಮೇಲೆ ನನ್ನ ತಂದೆ ನನ್ನ ಜೀವನದ ಬಗ್ಗೆ ಯೋಚನೆ ಮಾಡಿದ್ದಾರೆ. ಇನ್ನು ಮುಂದೆ ನಮ್ಮಿಬ್ಬರ ಮಧ್ಯೆ ಯಾವ ಸಂಬಂಧನೂ ಇಲ್ಲ. ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡು. ಅವನನ್ನೇ ನೋಡುತ್ತಾ ಕೊಂಚವೂ ಹೆದರದೆ ಗಟ್ಟಿಯಾಗಿ ಎಂದವಳ ಮಾತುಗಳು ಪೃಥ್ವಿಯ ಹೃದಯವನ್ನು ಚೂರಾಗಿಸಿದವು. ನಿಂತಿದ್ದ ಊರಿನವರ ಎಲ್ಲರ ಕಿವಿಗೂ ಅವಳಂದ ಮಾತುಗಳು ಕೇಳಿದವು. ಅವಳ ಮಾತು ಕೇಳಲಾಗದ ಗೌಡರು ಪೃಥ್ವಿಯ ಕೆನ್ನೆಗೆ ಮತ್ತೆರಡು ಬಾರಿಸಿ, ನನ್ನ ಮರ್ಯಾದೆ ತೆಗೆದಿದ್ದು ಸಾಕಾಗಿಲ್ವಾ ನಿನಗಿನ್ನು? ನಡೆಯೋ ಮನೆಗೆ ಎಂದವರೇ ಅವನ ಕೈ ಹಿಡಿದು ಕಾರಿನತ್ತ ಎಳೆದು ತಂದರು. ನಡಿಯಮ್ಮ ಮನೆಗೆ ಎಂದ ಭದ್ರಯ್ಯ ಮಗಳನ್ನು ಮನೆಗೆ ಕರೆದುಕೊಂಡು ಹೋದ. ನಿಂತಿದ್ದ ಊರಿನವರು ಸರಿದು ಹೋದರು.
ಕಾತ್ಯಾ, ಕಾತ್ಯಾ ಕೂಗಿದರು ಗೌಡರು ಮನೆಯ ಒಳ ಬರುತ್ತಿದ್ದಂತೆ. ಅವರ ಧ್ವನಿ ಗುಡುಗಿದಂತಿತ್ತು. ಆದ ಅವಮಾನಕ್ಕೆ ಅವರ ರಕ್ತ ಕುದಿಯುತ್ತಿತ್ತು. ಕೋಣೆಯ ಒಳಗಿದ್ದ ಕಾತ್ಯಾಯಿನಿಯವರು ಗೌಡರ ಧ್ವನಿಗೆ ಓಡಿ ಬಂದರೆ ಉಳಿದವರು ಮಾಡುತ್ತಿದ್ದ ಕೆಲಸ ಬಿಟ್ಟು ಬಂದರು. ಏನಾಯ್ತು ರೀ ಎನ್ನುತ್ತ ಹೆದರಿ ಬಂದು ನಿಂತರು ಕಾತ್ಯಾ ಗೌಡರ ಮುಂದೆ. ನೀರು ಬಿಸಿ ಇದ್ಯಾ ನೋಡು, ಬಿಸಿ ಇದ್ರೆ ಸ್ನಾನಕ್ಕೆ ಅಣಿ ಮಾಡು ಎಂದರು ಭುಜದ ಮೇಲಿದ್ದ ಶಲ್ಯ ತೆಗೆದು. ಯಾಕ್ರೀ ಈಗ್ಯಾಕೆ ಸ್ನಾನ? ಕೇಳಿದವರಿಗೆ ಊರ ಬೀದಿಯಲ್ಲಿ ನಡೆದು ಹೋದ ಘಟನೆಯ ಅರಿವಿಲ್ಲ. ನನ್ನ ಎರಡನೇ ಮಗ ಸತ್ತು ಹೋದ ನುಡಿದು ಬಿಟ್ಟರು ಗಟ್ಟಿಯಾಗಿ ಒಂದೇ ಬಾರಿಗೆ. ಅವರ ಆ ಮಾತಿಗೆ ರೀ ಎಂದು ಪತ್ನಿ ಕೂಗಿದರೆ ಧಾರಿಣಿ ಹೆದರಿದಳು. ಬಾಗಿಲಲ್ಲಿ ಬಂದ ಪೃಥ್ವಿ ಅಲ್ಲಿಯೇ ನಿಂತ ಒಳಬರದೆ. ಅವನನ್ನು ಕಂಡಾಗ ಎಲ್ಲರಿಗೂ ಸಮಾಧಾನವಾಯಿತಾದರೂ ಏನಾಯಿತೆಂಬ ಪ್ರಶ್ನೆ. ಅವನತ್ತ ಓಡಿದ ಕಾತ್ಯಾಯಿನಿಯವರು ಪೃಥ್ವಿ ಏನೋ ಹೇಳ್ತಿದಾರೆ ನಿಮ್ಮಪ್ಪ, ಏನಾಯ್ತು ಎಂದವರ ಭಯ ಕಡಿಮೆ ಆಗಿರಲಿಲ್ಲ. ಅವ ಏನೊಂದೂ ಮಾತನಾಡದೆ ಒಳಬಂದು ಕೋಣೆಯ ಮೆಟ್ಟಿಲು ಹತ್ತಿದ. ಧಾರಿಣಿ ಭಯದಿಂದಲೇ ನಿಂತಿದ್ದಳು ನೋಡುತ್ತ. ನನ್ನ ಮಾತನ್ನು ಮೀರಿ ಆ ಹುಡುಗಿನ ಮಾತಾಡ್ಸೋದಕ್ಕೆ ಹೋಗಿದ್ದಾನೆ. ಈಗ ನಾನು ನನ್ನ ಮಾತನ್ನ ಮೀರೋದಿಲ್ಲ. ಅವನಿಗೂ ನನಗೂ ಯಾವ ಸಂಬಂಧನೂ ಇಲ್ಲ ಇನ್ನು ಮುಂದೆ ಆಕ್ರೋಶದಲ್ಲಿ ನುಡಿದರೂ ಅವರ ಹೊಟ್ಟೆ ಉರಿಯುತ್ತಿತ್ತು ಮಗ ಮಾಡಿದ ತಪ್ಪಿಗೆ. ಅವರ ಮಾತುಗಳು ಕಿವಿಗೆ ಬಿದ್ದರೂ ಬೀಳದಂತೆ ಕೋಣೆಗೆ ನಡೆದು ಬಾಗಿಲು ಹಾಕಿದ ಪೃಥ್ವಿ ಅಮ್ಮಾ ಎಂದು ಚೀರಿದ ಜೋರಾಗಿ. ಅವ ಚೀರಿದ ಧ್ವನಿ ಕೇಳಿ ಎಲ್ಲರೂ ಭಯಬಿದ್ದರು. ತಕ್ಷಣ ಧಾರಿಣಿ ಮೆಟ್ಟಿಲತ್ತ ಓಡಿ ಬಂದಳು. ಯಾರೂ ಮಾತಾಡಿಸ್ಬೇಡಿ ಅವನನ್ನ, ಅವನು ಸತ್ತು ಹೋದ್ರೂ ನನಗೆ ದುಃಖ ಆಗೋದಿಲ್ಲ ಎಂದು ಬಿಟ್ಟರು. ನಿಂತಿದ್ದ ಧಾರಿಣಿ ಮತ್ತೆ ನಿಲ್ಲದೆ ಓಡಿದಳು ಕೋಣೆಯತ್ತ. ಅವಳ ಹಿಂದೆ ಸುಗುಣ ಕೂಡ ಓಡಿದಳು. ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡನೇನೋ ಎಂಬ ಭಯ ಆ ಕ್ಷಣ ಕಾಡಿದ್ದು ಎಲ್ಲರಿಗೂ. ಆದರೆ ಅವ ಅಳುತ್ತಿದ್ದ ಜೋರಾಗಿ. ಆದ ನೋವಿಗೆ ಅತ್ತು ಸಮಾಧಾನವಾಗಬೇಕಿತ್ತಲ್ಲ, ಬೇರೆ ದಾರಿಯಾದರೂ ಏನಿದೆ ಅವನಿಗೆ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.